ಅವರೇ, ನಾವು ನಮ್ಮ ಪ್ರತಿನಿಧಿಗಳು ಇವತ್ತು Sankirtana Yatra ಕವರ್ ಮಾಡುವಾಗ ಮಾತನಾಡಿಸಿದ ಪ್ರತಿಯೊಬ್ಬರೂ ಕೂಡ ಹನುಮ ಮಾಲಧಾರಿಗಳು ಹೇಳ್ತಾ ಇದ್ದಿದ್ದು, ನಾವು ಭಾರತದ ಕಾನೂನು ವ್ಯವಸ್ಥೆ ಹಾಗೆ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಯಾರು ಕೂಡ ಹೋಗ್ಬಿಟ್ಟು ಅಲ್ಲಿ ಇರುವ ಏನು ಮಸೀದಿ ಅದನ್ನು ಹೊಡಿತೀವಿ ಅಥವಾ ಬಲವಂತವಾಗಿ ಕಿತ್ಕೊಳ್ತೀವಿ ಹೀಗೆ ಹೇಳ್ತಿಲ್ಲ. ಕಾನೂನಿನ ಕಾನೂನಿನ ಅಡಿಯಲ್ಲೇ ಹೋರಾಟ ಅನ್ನೋದು ಅವ್ರ ಮಾತನಾಗಿ ಮಾತಾಗಿತ್ತು. ಯಾಕೆ ಮುಖ್ಯ ಅಂತ ತಮ್ಮ ಪ್ರಕಾರ ಈ ಕಾನೂನಾತ್ಮಕ ಹೋರಾಟದಲ್ಲಿ ಹನುಮನ ಗುಡಿಯನ್ನ ವಾಪಸ್ ಪಡೆಯೋದು ಯಾಕೆ ಮುಖ್ಯ ಅಂತ?
ಮೊದಲನೇದು, Hindu is a born secular. ಹಿಂದೂಗಳಿಗೆ ಸೌಹಾರ್ದತೆ ಪಾಠವನ್ನ ಬೇರೆ ಯಾರೂ ಮಾಡಬೇಕಾಗಿಲ್ಲ. ನಾವೇನಾದರೂ ಆ ಥರ ಆಕ್ರಮಣಶೀಲವಾಗಿ ನಡ್ಕೊಂಡಿದ್ದಿದ್ರೆ ಯಾವ ಮೂವತ್ತು ಸಾವಿರ ದೇವಾಲಯಗಳನ್ನು ಹೊಡೆದು ಹಾಕಿ ಮಸೀದಿ ಮಾಡಿದ್ರೋ ಅದನ್ನು ವಾಪಸ್ ನಾವು ಅದೇ ಬಲಾತ್ಕಾರದ ಕಿತ್ಕೊಳ್ಬೋದಾಗಿತ್ತು. ನಮಗೆ ಈ ದೇಶದ ಬಗ್ಗೆ, ಈ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ ಅಪಾರವಾದ ಗೌರವ ಇದೆ. ಹಾಗಾಗಿ ಅದರ ಅಡಿಯಲ್ಲೇ ನಾವು ನಡೀತೇವೆ. ಮುಸಲ್ಮಾನರಲ್ಲಿ ಒಂದು ವಿಚಿತ್ರವಾದಂಥ ಒಂದು ವಿತಂಡವಾದ ಇದೆ. ಅವರು ತಮಗೆ ಬೇಕಾದಾಗ ಮಾತ್ರ ಪುಂಖಾನುಪುಂಖವಾಗಿ ಸಂವಿಧಾನ ಮತ್ತು ನೆಲದ ಕಾನೂನು ಬಗ್ಗೆ ಮಾತಾಡ್ತಾರೆ. ಆದರೆ ಮೊನ್ನೆ ಕೇರಳದಲ್ಲಿ ಒಂದು ಬೃಹತ್ ರ್ಯಾಲಿ ಆಗುತ್ತೆ, ಅಲ್ಲಿ ಸಂವಿಧಾನದ ಪ್ರತಿಯನ್ನು ಸುಟ್ಟಾಕ್ತಾರೆ. ನಮ್ಮ ಸಂಖ್ಯೆ ಜಾಸ್ತಿ ಆದ ಕೂಡಲೇ ನಮ್ದು ಬರೋದು ಶರಿಯತ್, ನಾವು ಯಾವುದೇ ಸಂವಿಧಾನಕ್ಕೆ ಬೆಲೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದು ಕೇರಳದಲ್ಲಿ ನಡೆದಿದೆ, ಪಶ್ಚಿಮ ಬಂಗಾಳದಲ್ಲಿ ನಡೆದಿದೆ. ಎಲ್ಲೆಲ್ಲಿ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗುತ್ತೋ ಅಲ್ಲೆಲ್ಲ ಇವರ ದಬ್ಬಾಳಿಕೆ ಹೀಗೇನೆ. ಅವರ ಸಂಖ್ಯೆ ಕಮ್ಮಿ ಇದ್ದಾಗ ಮಾತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅದನ್ನು ಇತಿಹಾಸದಿಂದ ನಾವು ಸುಮಾರು ಐನೂರು ವರ್ಷದ ಇಲ್ಲಿ ಇತಿಹಾಸದಿಂದ ನಾವು ನೋಡಿದ್ದೇವೆ. ಮೊದಲನೇದು, ನಾವು ಎಲ್ಲ ದೇವಾಲಯಗಳನ್ನು ನಾವು ಕ್ಲೈಮ್ ಮಾಡ್ತಾ ಇಲ್ಲ. ಅದರಲ್ಲಿ ಸೆಲೆಕ್ಟಿವ್ ಯಾವುದರ ಬಗ್ಗೆ, ಇಡೀ ಹನುಮನ ಬಗ್ಗೆ ಈ ನಾಡಿನಲ್ಲಿ ಕರ್ನಾಟಕ ಹನುಮನ ನಾಡು, ಹನುಮನ ಜನ್ಮಸ್ಥಳ, ಹನುಮಂತನಲ್ಲಿ
ಸೆಲೆಕ್ಟ್ ಏನು ಮೂವತ್ತು ಸಾವಿರನಾ? ಮೂವತ್ತು ಸಾವಿರ ಸೆಲೆಕ್ಟ್,
ಬಿಟ್ಕೊಡ್ರಿ, ತಪ್ಪೇನಿಲ್ಲ.
ಅಪಾರವಾದ ನಂಬಿಕೆ ಇದೆ, ಗೌರವ ಇದೆ.
ಮೂವತ್ತಲ್ಲ ನಲವತ್ತಾರು
ಮೂವತ್ತು ಸಾವಿರ
ಹಾಗಾಗಿ ಅದನ್ನು
ಸಾವಿರ
ಸೆಲೆಕ್ಟಾ
ವಾಪಸ್ ಪಡಿಬೇಕು
ಬಿಟ್ಕೊಡ್ರಿ,
ನಿಮ್ದು?
ಅನ್ನುವಂಥದ್ದು ನಾವು ಅದನ್ನ
ತಪ್ಪೇನಿಲ್ಲ.
ಏನಕ್ಕೆ ರೀ ನಮ್ಮ
ಪಾಷಾ ಅವರೇ ಬಿಟ್ಕೊಟ್ಬಿಡಿ,
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದೀವಿ.
ಮಸೀದಿನಲ್ಲಿ, ನಮ್ಮ ದರ್ಗಾನಲ್ಲಿ
ಎರಡನೇದಾಗಿ
ರೇ,
ನಿಮ್ಮ
ಎರಡನೇದಾಗಿ
ಲಕ್ಷಾಂತರ ಜನ ರೈತರ
ಭಗವಂತನ ಯಾಕ್ರಿ ಹುಡುಕ್ತೀರಾ
ಟಿಪ್ಪು ಸುಲ್ತಾನನ
ಭೂಮಿಯನ್ನು ಕೇಳ್ತಾ ಇದ್ದೀರಾ
ನೀವು?
ಬಗ್ಗೆ ಈ
ನೀವು.
ನಿಮ್ ದೇವಸ್ಥಾನದಲ್ಲಿ
ಮುಸಲ್ಮಾನರ ಈ ಡೋಂಗಿ ಏನ್
ಕೇಳಿಸ್ಕೊಳ್ಳಿ ಪಾಷಾ ಅವರೇ,
ಮಸೀದಿನಲ್ಲಿ ಯಾಕೆ ಹುಡುಕ್ತೀರಾ
ನಿಲುವೇನಿದೆ ಅದನ್ನು ನಾವು ಖಂಡಿಸ್ತೀನಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಬಂದು? ಮಸೀದಿನಲ್ಲಿ ಯಾಕೆ
ಮೊದಲನೇದಾಗಿ ಟಿಪ್ಪು
ಇಲ್ಲಿ ಕೇಳಿ,
ಹುಡುಕ್ತೀರಾ?
ಸುಲ್ತಾನ್
ದೇವರು ಭಗವಂತಕ್ಕೆ
ತಪ್ಪೇನಿಲ್ಲ.
ಮೊದಲನೇದಾಗಿ
ಪಾಷಾ ಪಾಷಾ ಸರ್ ಪಾಷಾ ಸರ್
ಭಗವಂತ ದೇವಸ್ಥಾನದಲ್ಲಿ ಇದ್ದಾನೆ,
ನಾ
ಕೇಳಿಸ್ಕೊಳ್ಳಿ
ಅಲ್ಲಿ ಹೋಗಿ ನೀವು
ನ ಮೊದಲನೇದಾಗಿ
ಕೇಳಿಸ್ಕೊಳ್ಳಿ ಫಸ್ಟು.
ಯಾಕೆ ಇಲ್ಲಿ ಬರ್ತೀರಾ?
ಟಿಪ್ಪು ಸುಲ್ತಾನನ್ನ ಇಡೀ ಇಸ್ಲಾಮಿನ
ಇಲ್ಲಿ ಬಂದು ನಮಾಜ್ ಮಾಡಿ ನೀವು. ನಮ್ಮ
ಕೇಳಿ, ಮೂವತ್ತಾರು
ಸಮಾಜ ಖಂಡಿಸುತ್ತೆ.
ಮಸೀದಿನಲ್ಲಿ ಬಂದು ನಮಾಜ್ ಮಾಡಿ,
ನೀವು ಎಲ್
ಕೇಳ್ತಾ ಇದ್ದೀರಾ,
ನಮ್ಮ
ಬೇಕಾದ್ರೂ ನಮಾಜ್
ಇಡೀ
ದರ್ಗಾನಲ್ಲಿ ಬಂದು ಫಾತಿಹಾ
ಮಾಡ್ರಿ,
ಮುಸಲ್ಮಾನರು ಆತನನ್ನ
ಮಾಡಿ,
ಎಲ್
ದ್ವೇಷ ಮಾಡ್ತಾ ಇದ್ರು.
ನಮ್ಮ
ಬೇಕಾದ್ರೂ ನಮಾಜ್ ಮಾಡ್ರಿ,
ಏನಕ್ಕೆ ಅಂತಂದ್ರೆ
ಮಸೀದಿನಲ್ಲಿ ನಮಾಜ್ ಮಾಡಿ.
ರಸ್ತೆಲೆಲ್ಲ
ಯಾಕೆ
ಟಿಪ್ಪು ಸುಲ್ತಾನ್
ಮಾಡ್ತೀರಲ್ಲ,
ಭಗವಂತನ ನೀವು
ಒಬ್ಬ
ಲಕ್ಷಾಂತರ ರೈತರ ಭೂಮಿಯನ್ನ
ಮಸೀದಿನಲ್ಲಿ ಹುಡುಕ್ತೀರಾ ನೀವು?
ಮನೆಗೆಲ್ಲ ಮಾಡ್ತೀರಾ, ಮಾಡ್ತೀರಾ?
ಅಲ್ಪಸಂಖ್ಯಾತ ಶಿಯಾ ಸಮುದಾಯಕ್ಕೆ ಸೇರಿದವನು.
ಲಕ್ಷಾಂತರ ರೈತರ ಭೂಮಿಯನ್ನ ಕೇಳ್ತಾ ಇದ್ದೀರಾ ನೀವು.
ಇಡೀ ಮುಸಲ್ಮಾನ್ ಸಮಾಜದಲ್ಲಿ ಶೇಕಡ ಎಂಬತ್ತೊಂಬತ್ತು ಪರ್ಸೆಂಟ್ ಸುನ್ನಿ ಸಮಾಜ ಇದೆ.
ಮತ್ತೆ ಮತ್ತೆ ಮನವಿ ಮತ್ತೆ ಮನವಿ ಒಬ್ರಾದ್ಮೇಲೆ ಒಬ್ರು ಮಾತನಾಡ್ತಿದ್ದಾರೆ ಮಂಜುನಾಥ್ ಅವ್ರು, ಕೇಳಿಸ್ಕೊಳ್ಳಿ.
ಇಡೀ ವರ್ಲ್ಡ್ ಮುಸಲ್ಮಾನರನ್ನ ಆಳ್ತಾ ಇರುವಂಥದ್ದು ಆ ಸುನ್ನಿ ಸಮಾಜ. ಇಡೀ ಪ್ರಪಂಚವನ್ನು ಆಳ್ತಾ ಇರುವಂಥದ್ದು ಸುನ್ನಿ ಸಮಾಜ. ಟಿಪ್ಪು ಸುಲ್ತಾನ್ ಮುಸಲ್ಮಾನರಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಶಿಯಾ ಪಂಗಡಕ್ಕೆ ಸೇರಿದವನು. ನಾನು ಪಾಷಾ ಅವರಿಗೆ ಒಂದು ಸವಾಲನ್ನು ಹಾಕ್ತೀನಿ.
ಏ ಹಿಸ್ಟ್ರಿನೇ ಗೊತ್ತಿಲ್ಲ, ಏನಿಲ್ಲ.
ನಿಮಗೆ ಅಕಸ್ಮಾತ್ ನಿಮ್ಗೆ ಟಿಪ್ಪುವಿನ ಬಗ್ಗೆ ಅಷ್ಟೊಂದು ಮೋಹ ಇದ್ರೆ ನಿಮ್ಮ ವಂಶದಲ್ಲಿ ಯಾರಿಗಾದ್ರೂ ಟಿಪ್ಪು ಅಂತ ಹೆಸರಿಡ್ತೀರಾ?
ಏ ಸುಮ್ನೆ ರೀ, ಏನ್ ಹೇಳ್ತಾ ಇರೋದು ನೀವು? ಶಿಯಾನಲ್ಲಿ ಸೇರಿದಂತೆ, ಶಿಯಾ ಸುನ್ನಿ ಎಲ್ಲ ಒಂದೇ.
ನೀವು ಟಿಪ್ಪು ಅಂತ ಹೆಸರಿಡ್ತೀರಾ?
ಸುಮ್ನೆ ರೀ,
ಏ ತಪ್ಪು ತಪ್ಪು.
ಇಡೋದಿಲ್ಲ. ಇಡೀ
ಸುಮ್ನೆ ರೀ.
ಶಿಯಾ
ಶಿಯಾ ಅಂದ್ರೆ
ಪ್ರಪಂಚದಲ್ಲಿ ಟಿಪ್ಪು ಅಂತ ಹೆಸರೇ ಇಡೋದಿಲ್ಲ.
ಶಿಯಾಗೆ ಸುನ್ನಿಗಳಿಗೆ ಎಷ್ಟು ಕಡೆ ಗಲಾಟೆ ಆಗ್ತಿಲ್ಲ?
ಎಲ್ಲಿದೆ ಟಿಪ್ಪು ಅಂತ ಹೆಸರು?
ಟಿಪ್ಪು ಸುಲ್ತಾನ್
ಯಾಕೆ ಗಲಾಟೆ
ಯಾಕೆಂದ್ರೆ
ಅಬ್ದುಲ್ಲಾ
ಆಗ್ತಿಲ್ಲ?
ನಾನು ನಾನು
ಟಿಪ್ಪು ಅನ್ನೋ ಹೆಸರು ಇಸ್ಲಾಮೇ ಅಲ್ಲ.
ಯಾಕೆ ಗಲಾಟೆ ಆಗ್ತಿಲ್ಲ?
ಹಿಸ್ಟ್ರಿನೇ
ಪಾಷಾ
ಇಡೀ ಪ್ರಪಂಚದ
ಸಿದ್ಧಲಿಂಗ
ಅವರೇ, ಪಾಷಾ ಅವರೇ
ಎಲ್ಲೂ ಸಹ
ಸ್ವಾಮೀಜಿ ಅವರು
ತಪ್ಪು ಹೇಳ್ಬೇಡಿ.
ಇಸ್ಲಾಮಿನಲ್ಲಿ ಟಿಪ್ಪು ಅಂತ ಹೆಸರು ಇಲ್ಲ.
ಅಧಿಕಾರ ನಿಮ್ಗೆ
ಸಿದ್ಧಲಿಂಗ ಸ್ವಾಮೀಜಿ ಅವರು
ಶಿಯಾಗೆ ಸುನ್ನಿಗಳಿಗೆ ಅಷ್ಟ ಅಜಗಜಾಂತರ ವ್ಯತ್ಯಾಸ
ಗೊತ್ತಿಲ್ಲ ಅಂದ್ರೆ
ಸಿದ್ಧಲಿಂಗ ಸ್ವಾಮೀಜಿ
ಇದೆ.
ಹೇಳ್ಬೇಡ್ದು,
ಅವರು
ನೀವು ಅವ್ರ
ಗೊತ್ತಿಲ್ಲ
ಕಾರ್ಯಕ್ರಮಕ್ಕೆ ಜಾಯಿನ್
ಶತ್ರುಗಳು,
ಅಂದ್ರೆ ಹೇಳ್ಬೇಡ್ದು.
ಆಗಿದ್ದಾರೆ.
ಯಾಕೆ ಹೇಳ್ತೀರಾ ನೀವು?
ನೀವು ಅವ್ರ ಶತ್ರುಗಳು.
ಅವರನ್ನ welcome ಮಾಡ್ಕೊಳ್ತಾ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ನಾನು ಕಾರ್ಯಕ್ರಮದ ಅಶೋಕ್ ಗೌಡ್ರೆ ಸಮಾಧಾನ, ಅಶೋಕ್ ಗೌಡ್ರೆ ಸಮಾಧಾನ, ಅಶೋಕ್ ಗೌಡ್ರೆ
Ahmadi ಇಸ್ಲಾಕ್ರಿ ಸಾಯಿಸ್ತೀರಾ ನೀವು? ಅಹಮದಿ ಇಸ್ಲಾಕ್ ಸಾಯಿಸ್ತೀರಾ? ಶಿಯಾಗಳು ಸುನ್ನಿಗಳಿಗೆ ಎಷ್ಟು ಗುಂಡಿಟ್ಕೊಂಡಿದ್ದಾರೆ, ಎಷ್ಟು ಗುಂಡಿಟ್ಕೊಂಡಿದ್ದಾರೆ? ಸತ್ಯ ಹೇಳ್ರಿ, ಸತ್ಯ ಹೇಳಿ. ಪಾಪ ಹೇಳ್ತಾ
ಕರೆಕ್ಟ್ ಮಂಜುನಾಥ್ ಅವರು.
ಅಶೋಕ್ ಗೌಡ್ರೆ ಅವರೇ, ನಾವು ನಮ್ಮ ಪ್ರತಿನಿಧಿಗಳು ಇವತ್ತು Sankirtana yatra ಕವರ್ ಮಾಡುವಾಗ ಮಾತನಾಡಿಸಿದ ಪ್ರತಿಯೊಬ್ಬರೂ ಕೂಡ ಹನುಮ ಮಾಲಧಾರಿಗಳು ಹೇಳ್ತಾ ಇದ್ದಿದ್ದು, ನಾವು ಭಾರತದ ಕಾನೂನು ವ್ಯವಸ್ಥೆ ಹಾಗೆ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ಏನ್ ಕರೆಕ್ಟ್ ಹೇಳ್ತಾರೆ?
ಯಾರು ಕೂಡ ಹೋಗ್ಬಿಟ್ಟು ಅಲ್ಲಿ ಇರುವ ಏನು ಮಸೀದಿ ಅದನ್ನು ಹೊಡಿತೀವಿ ಅಥವಾ ಬಲವಂತವಾಗಿ ಕಿತ್ಕೊಳ್ತೀವಿ ಹೀಗೆ ಹೇಳ್ತಿಲ್ಲ. ಕಾನೂನಿನ ಕಾನೂನಿನ ಅಡಿಯಲ್ಲೇ ಹೋರಾಟ ಅನ್ನೋದು ಅವ್ರ ಮಾತನಾಗಿ ಮಾತಾಗಿತ್ತು. ಯಾಕೆ ಮುಖ್ಯ ಅಂತ ತಮ್ಮ ಪ್ರಕಾರ ಈ ಕಾನೂನಾತ್ಮಕ ಹೋರಾಟದಲ್ಲಿ ಹನುಮನ ಗುಡಿಯನ್ನ ವಾಪಸ್ ಪಡೆಯೋದು ಯಾಕೆ ಮುಖ್ಯ ಅಂತ?
ಮೊದಲನೇದು, Hindu is a born secular. ಹಿಂದೂಗಳಿಗೆ ಸೌಹಾರ್ದತೆ ಪಾಠವನ್ನ ಬೇರೆ ಯಾರೂ ಮಾಡಬೇಕಾಗಿಲ್ಲ. ನಾವೇನಾದರೂ ಆ ಥರ ಆಕ್ರಮಣಶೀಲವಾಗಿ ನಡ್ಕೊಂಡಿದ್ದಿದ್ರೆ ಯಾವ ಮೂವತ್ತು ಸಾವಿರ ದೇವಾಲಯಗಳನ್ನು ಹೊಡೆದು ಹಾಕಿ ಮಸೀದಿ ಮಾಡಿದ್ರೋ ಅದನ್ನು ವಾಪಸ್ ನಾವು ಅದೇ ಬಲಾತ್ಕಾರದ ಕಿತ್ಕೊಳ್ಬೋದಾಗಿತ್ತು. ನಮಗೆ ಈ ದೇಶದ ಬಗ್ಗೆ, ಈ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ ಅಪಾರವಾದ ಗೌರವ ಇದೆ. ಹಾಗಾಗಿ ಅದರ ಅಡಿಯಲ್ಲೇ ನಾವು ನಡೀತೇವೆ. ಮುಸಲ್ಮಾನರಲ್ಲಿ ಒಂದು ವಿಚಿತ್ರವಾದಂಥ ಒಂದು ವಿತಂಡವಾದ ಇದೆ. ಅವರು ತಮಗೆ ಬೇಕಾದಾಗ ಮಾತ್ರ ಪುಂಖಾನುಪುಂಖವಾಗಿ ಸಂವಿಧಾನ ಮತ್ತು ನೆಲದ ಕಾನೂನು ಬಗ್ಗೆ ಮಾತಾಡ್ತಾರೆ. ಆದರೆ ಮೊನ್ನೆ ಕೇರಳದಲ್ಲಿ ಒಂದು ಬೃಹತ್ ರ್ಯಾಲಿ ಆಗುತ್ತೆ, ಅಲ್ಲಿ ಸಂವಿಧಾನದ ಪ್ರತಿಯನ್ನು ಸುಟ್ಟಾಕ್ತಾರೆ. ನಮ್ಮ ಸಂಖ್ಯೆ ಜಾಸ್ತಿ ಆದ ಕೂಡಲೇ ನಮ್ಮದು ಬರೋದು ಶರಿಯತ್, ನಾವು ಯಾವುದೇ ಸಂವಿಧಾನಕ್ಕೆ ಬೆಲೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದು ಕೇರಳದಲ್ಲಿ ನಡೆದಿದೆ, ಪಶ್ಚಿಮ ಬಂಗಾಳದಲ್ಲಿ ನಡೆದಿದೆ. ಎಲ್ಲೆಲ್ಲಿ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗುತ್ತೋ ಅಲ್ಲೆಲ್ಲ ಇವರ ದಬ್ಬಾಳಿಕೆ ಹೀಗೇನೆ. ಅವರ ಸಂಖ್ಯೆ ಕಮ್ಮಿ ಇದ್ದಾಗ ಮಾತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅದನ್ನು ಇತಿಹಾಸದಿಂದ ನಾವು ಸುಮಾರು ಐನೂರು ವರ್ಷದ ಇಲ್ಲಿ ಇತಿಹಾಸದಿಂದ ನಾವು ನೋಡಿದ್ದೇವೆ. ಮೊದಲನೇದು, ನಾವು ಎಲ್ಲ ದೇವಾಲಯಗಳನ್ನು ನಾವು ಕ್ಲೈಮ್ ಮಾಡ್ತಾ ಇಲ್ಲ. ಅದರಲ್ಲಿ ಸೆಲೆಕ್ಟಿವ್ ಯಾವುದರ ಬಗ್ಗೆ, ಇಡೀ ಹನುಮನ ಬಗ್ಗೆ ಈ ನಾಡಿನಲ್ಲಿ ಕರ್ನಾಟಕ ಹನುಮನ ನಾಡು, ಹನುಮನ ಜನ್ಮಸ್ಥಳ, ಹನುಮಂತನ ಬಗ್ಗೆ
ಸೆಲೆಕ್ಟ್ ಏನು ಮೂವತ್ತು ಸಾವಿರನಾ? ಮೂವತ್ತು ಸಾವಿರ ಸೆಲೆಕ್ಟ್,
ಕೇಳಿಸ್ಕೊಡ್ರಿ, ತಪ್ಪೇನಿಲ್ಲ.
ಅಪಾರವಾದ ನಂಬಿಕೆ ಇದೆ, ಗೌರವ ಇದೆ.
ಮೂವತ್ತು ಸಾವಿರ
ಮೂವತ್ತರ ಸಾವಿರ
ಹಾಗಾಗಿ ಅದನ್ನು ವಾಪಸ್ ಪಡಿಬೇಕು
ಸೆಲೆಕ್ಟಾ ನಿಮ್ದು?
ಬಿಟ್ಕೊಡ್ರಿ, ತಪ್ಪೇನಿಲ್ಲ.
ಅನ್ನುವಂಥದ್ದು ನಾವು ಅದನ್ನ
ಏನಕ್ಕೆ ನಮ್ಮ
ಪಾಷಾ ಅವರೇ ಬಿಟ್ಕೊಟ್ಬಿಡಿ,
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದೀವಿ.
ಮಸೀದಿನಲ್ಲಿ, ನಮ್ಮ ದರ್ಗಾನಲ್ಲಿ
ಎರಡನೇದಾಗಿ
ರೇ,
ನಿಮ್ಮ
ಎರಡನೇದಾಗಿ
ಲಕ್ಷಾಂತರ ಜನ ರೈತರ
ಭಗವಂತನ ಯಾಕ್ರಿ ಹುಡುಕ್ತೀರಾ
ಟಿಪ್ಪು ಸುಲ್ತಾನನ
ಭೂಮಿನ ಕೇಳ್ತಾ ಇದ್ದೀರಾ
ನೀವು?
ಬಗ್ಗೆ ಈ
ನೀವು.
ನಿಮ್ ದೇವಸ್ಥಾನದಲ್ಲಿ
ಮುಸಲ್ಮಾನರ ಈ ಡೋಂಗಿ ಏನ್
ಕೇಳಿಸ್ಕೊಳ್ಳಿ ಪಾಷಾ ಅವರೇ,
ಮಸೀದಿನಲ್ಲಿ ಯಾಕೆ ಹುಡುಕ್ತೀರಾ
ನಿಲುವೇನಿದೆ ಅದನ್ನು ನಾವು ಖಂಡಿಸ್ತೀನಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಬಂದು? ಮಸೀದಿನಲ್ಲಿ ಯಾಕೆ
ಮೊದಲನೇದಾಗಿ ಟಿಪ್ಪು
ಇಲ್ಲಿ ಕೇಳಿ,
ಹುಡುಕ್ತೀರಾ?
ಸುಲ್ತಾನ್
ದೇವರು ಭಗವಂತಕ್ಕೆ,
ತಪ್ಪೇನಿಲ್ಲ.
ಮೊದಲನೇದಾಗಿ
ಪಾಷಾ ಪಾಷಾ ಸರ್ ಪಾಷಾ ಸರ್
ಭಗವಂತ ದೇವಸ್ಥಾನದಲ್ಲಿ ಇದ್ದಾನೆ,
ನಾ
ಕೇಳಿಸ್ಕೊಳ್ಳಿ
ಅಲ್ಲಿ ಹೋಗಿ ನೀವು ಯಾಕೆ ಇಲ್ಲಿ
ಮೊದಲನೇದಾಗಿ ಟಿಪ್ಪು
ಕೇಳಿಸ್ಕೊಳ್ಳಿ ಫಸ್ಟು.
ಬರ್ತೀರಾ? ಇಲ್ಲಿ ಬಂದು ನಮಾಜ್ ಮಾಡಿ ನೀವು.
ಸುಲ್ತಾನನ್ನ ಇಡೀ ಇಸ್ಲಾಮಿನ
ನಮ್ಮ
ಕೇಳಿ, ಮೂವತ್ ಸಾವಿರ
ಸಮಾಜ
ಮಸೀದಿನಲ್ಲಿ ಬಂದು
ದೇವಸ್ಥಾನಕ್ಕೆ ಹೆಂಗ್
ಖಂಡಿಸುತ್ತೆ.
ನೀವು ಎಲ್
ನಮಾಜ್ ಮಾಡಿ, ನಮ್ಮ
ಇಡ್ತಾ ಇದ್ದೀರಾ?
ಬೇಕಾದ್ರೂ ನಮಾಜ್
ಇಡೀ
ದರ್ಗಾನಲ್ಲಿ ಬಂದು ಫಾತಿಹಾ
ಮಾಡ್ರಿ,
ಮುಸಲ್ಮಾನರು ಆತನನ್ನ ದ್ವೇಷ
ಮೂವತ್ ಸಾವಿರ
ಮಾಡಿ, ನಮ್ಮ ಮಸೀದಿನಲ್ಲಿ ಬಂದು ನಮಾಜ್
ಮಾಡ್ತಾ ಇದ್ರು. ಏನಕ್ಕೆ
ದೇವಸ್ಥಾನಕ್ಕೆ ಹೆಂಗ್
ಮಾಡಿ.
ಅಂತಂದ್ರೆ
ರಸ್ತೆಲೆಲ್ಲ
ಇಡ್ತೀರಾ?
ಯಾಕೆ
ಟಿಪ್ಪು ಸುಲ್ತಾನ್
ಮಾಡ್ತೀರಲ್ಲ, ಮನೆಗಳೆಲ್ಲ
ಭಗವಂತನ ನೀವು
ಲಕ್ಷಾಂತರ ರೈತರ
ಒಬ್ಬ
ಮಸೀದಿನಲ್ಲಿ
ಮಾಡ್ತೀರಾ, ಮನೆಗಳೆಲ್ಲ
ಭೂಮಿ ಕೇಳ್ತಾ ಇದ್ದೀರಾ ನೀವು.
ಹುಡುಕ್ತೀರಾ ನೀವು?
ಮಾಡ್ತೀರಾ.
ಅಲ್ಪಸಂಖ್ಯಾತ ಶಿಯಾ ಸಮುದಾಯಕ್ಕೆ ಸೇರಿದವನು.
ಲಕ್ಷಾಂತರ ರೈತರ ಭೂಮಿಯನ್ನ ಕೇಳ್ತಾ ಇದ್ದೀರಾ ನೀವು.
ಮತ್ತೆ ಮತ್ತೆ ಮನವಿ ಮತ್ತೆ ಮನವಿ ಒಬ್ರಾದ್ಮೇಲೆ ಒಬ್ರು ಮಾತನಾಡ್ತಿದ್ದಾರೆ ಮಂಜುನಾಥ್ ಅವ್ರು, ಕೇಳಿಸ್ಕೊಳ್ಳಿ.
ಇಡೀ ಮುಸಲ್ಮಾನ್ ಸಮಾಜದಲ್ಲಿ ಶೇಕಡ ಎಂಬತ್ತೊಂಬತ್ತು ಪರ್ಸೆಂಟ್ ಸುನ್ನಿ ಸಮಾಜ ಇದೆ. ಇಡೀ ವರ್ಲ್ಡ್ ಮುಸಲ್ಮಾನರನ್ನ ಆಳ್ತಾ ಇರುವಂಥದ್ದು ಆ ಸುನ್ನಿ ಸಮಾಜ. ಇಡೀ ಪ್ರಪಂಚವನ್ನು ಆಳ್ತಾ ಇರುವಂಥದ್ದು ಸುನ್ನಿ ಸಮಾಜ. ಟಿಪ್ಪು ಸುಲ್ತಾನ್ ಮುಸಲ್ಮಾನರಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಶಿಯಾ ಪಂಗಡಕ್ಕೆ ಸೇರಿದವನು.
ಹ್ಮ್
ನಾನು ಪಾಷಾ ಅವರಿಗೆ ಒಂದು ಸವಾಲನ್ನು ಹಾಕ್ತೀನಿ.
ಏ ಹಿಸ್ಟ್ರಿನೇ ಗೊತ್ತಿಲ್ಲ, ಏನಿಲ್ಲ.
ನಿಮಗೆ ಅಕಸ್ಮಾತ್ ನಿಮ್ಗೆ ಟಿಪ್ಪುವಿನ ಬಗ್ಗೆ ಅಷ್ಟೊಂದು ಮೋಹ ಇದ್ರೆ ನಿಮ್ಮ ವಂಶದಲ್ಲಿ ಯಾರಿಗಾದ್ರೂ ಟಿಪ್ಪು ಅಂತ ಹೆಸರಿಡ್ತೀರಾ?
ಏ ಸುಮ್ನೆ ರೀ, ಏನ್ ಹೇಳ್ತಾ ಇರೋದು ನೀವು? ಶಿಯಾನಲ್ಲಿ ಸೇರಿದಂತೆ, ಶಿಯಾ ಸುನ್ನಿ ಎಲ್ಲ ಒಂದೇ.
ನೀವು ಟಿಪ್ಪು ಅಂತ ಹೆಸರಿಡ್ತೀರಾ?
ಸುಮ್ನೆ ರೀ,
ಏ ತಪ್ಪು ತಪ್ಪು.
ಇಡೋದಿಲ್ಲ. ಇಡೀ
ಸುಮ್ನೆ ರೀ.
ಶಿಯಾ
ಶಿಯಾ ಅಂತೆ
ಪ್ರಪಂಚದಲ್ಲಿ ಟಿಪ್ಪು ಅಂತ ಹೆಸರು ಇಡೋದಿಲ್ಲ.
ಶಿಯಾಗಳು ಸುನ್ನಿಗಳಿಗೆ ಎಷ್ಟು ಕಡೆ ಗಲಾಟೆ ಆಗ್ತಿಲ್ಲ?
ಎಲ್ಲಿದೆ ಟಿಪ್ಪು ಅಂತ ಹೆಸರು?
ಟಿಪ್ಪು ಸುಲ್ತಾನ್
ಯಾಕೆ ಗಲಾಟೆ
ಯಾಕೆಂದ್ರೆ
ಅಬ್ದುಲ್ಲಾ ಶಿಯಾ
ಆಗ್ತಿಲ್ಲ?
ನಾನು
ಅಂತ
ಟಿಪ್ಪು ಅನ್ನೋ ಹೆಸರು ಇಸ್ಲಾಮೇ
ನಾನು
ಯಾಕೆ ಗಲಾಟೆ ಆಗ್ತಿಲ್ಲ?
ಅಲ್ಲ. ಇಡೀ
ಪಾಷಾ
ಸಿದ್ಧಲಿಂಗ
ಹಿಸ್ಟ್ರಿನೇ ಗೊತ್ತಿಲ್ಲ
ಪ್ರಪಂಚದ ಎಲ್ಲೂ ಸಹ
ಪಾಷಾ ಅವರೇ ತಪ್ಪು
ಸ್ವಾಮೀಜಿ ಅವರು
ಇಸ್ಲಾಮಿನಲ್ಲಿ ಟಿಪ್ಪು ಅಂತ ಹೆಸರು
ಹೇಳ್ಬೇಡಿ.
ಅಧಿಕಾರ ನಿಮ್ಗೆ
ಇಡ ಇಲ್ಲ.
ಸಿದ್ಧಲಿಂಗ ಸ್ವಾಮೀಜಿ ಅವರು
ಶಿಯಾಗೆ ಸುನ್ನಿಗಳಿಗೆ ಅಷ್ಟ ಅಜಗಜಾಂತರ ವ್ಯತ್ಯಾಸ
ಗೊತ್ತಿಲ್ಲ ಅಂತ
ಸಿದ್ಧಲಿಂಗ ಸ್ವಾಮೀಜಿ
ಇದೆ.
ಹೇಳ್ಬಾರ್ದು,
ಅವರು
ನೀವು ಅವ್ರ
ಗೊತ್ತಿಲ್ಲ
ಕಾರ್ಯಕ್ರಮಕ್ಕೆ ಜಾಯಿನ್
ಶತ್ರುಗಳು,
ಅಂತ ಹೇಳ್ಬಾರ್ದು.
ಆಗಿದ್ದಾರೆ.
ಯಾಕೆ ಹೇಳ್ತೀರಾ ನೀವು?
ನೀವು ಅವ್ರ ಶತ್ರುಗಳು.
ಅವರನ್ನ welcome ಮಾಡ್ಕೊಳ್ತಾ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ನಾನ್ ಕಾರ್ಯಕ್ರಮದ ಅಶೋಕ್ ಗೌಡ್ರೆ ಸಮಾಧಾನ, ಅಶೋಕ್ ಗೌಡ್ರೆ ಸಮಾಧಾನ, ಅಶೋಕ್ ಗೌಡ್ರೆ ಅಶೋಕ್
ಅಹಮದೀಸ್ ಯಾಕ್ರಿ ಸಾಯಿಸ್ತೀರಾ ನೀವು? ಅಹಮದೀಸ್ ಯಾಕೆ ಸಾಯಿಸ್ತೀರಾ? ಶಿಯಾಗಳು ಸುನ್ನಿಗಳಿಗೆ ಎಷ್ಟು ಗುಂಡಿಟ್ಟು ಕೊಂದಿದ್ದಾರೆ, ಎಷ್ಟು ಗುಂಡಿಟ್ಟು ಕೊಂದಿದ್ದಾರೆ? ಸತ್ಯ ಹೇಳ್ರಿ, ಸತ್ಯ ಪಾಪ ಹೇಳ್ತಾ ಕರೆಕ್ಟ್ ಮಂಜುನಾಥ್ ಅವರು.
ಏನ್ ಕರೆಕ್ಟ್ ಹೇಳ್ತಾರೆ?
ಗೌಡ್ರೆ ಅವರೇ, ನಾವು ನಮ್ಮ ಪ್ರತಿನಿಧಿಗಳು ಇವತ್ತು Sankirtana Yatra ಕವರ್ ಮಾಡುವಾಗ ಮಾತನಾಡಿಸಿದ ಪ್ರತಿಯೊಬ್ಬರೂ ಕೂಡ ಹನುಮ ಮಾಲಧಾರಿಗಳು ಹೇಳ್ತಾ ಇದ್ದಿದ್ದು, ನಾವು ಭಾರತದ ಕಾನೂನು ವ್ಯವಸ್ಥೆ ಹಾಗೆ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಯಾರು ಕೂಡ ಹೋಗ್ಬಿಟ್ಟು ಅಲ್ಲಿ ಇರುವ ಏನು ಮಸೀದಿ ಅದನ್ನು ಹೊಡಿತೀವಿ ಅಥವಾ ಬಲವಂತವಾಗಿ ಕಿತ್ಕೊಳ್ತೀವಿ ಹೀಗೆ ಹೇಳ್ತಿಲ್ಲ. ಕಾನೂನಿನ ಕಾನೂನಿನ ಅಡಿಯಲ್ಲೇ ಹೋರಾಟ ಅನ್ನೋದು ಅವ್ರ ಮಾತನಾಗಿ ಮಾತಾಗಿತ್ತು. ಯಾಕೆ ಮುಖ್ಯ ಅಂತ ತಮ್ಮ ಪ್ರಕಾರ ಈ ಕಾನೂನಾತ್ಮಕ ಹೋರಾಟದಲ್ಲಿ ಹನುಮನ ಗುಡಿಯನ್ನ ವಾಪಸ್ ಪಡೆಯೋದು ಯಾಕೆ ಮುಖ್ಯ ಅಂತ?
ಮೊದಲನೇದು, Hindu is a born secular. ಹಿಂದೂಗಳಿಗೆ ಸೌಹಾರ್ದತೆ ಪಾಠವನ್ನ ಬೇರೆ ಯಾರೂ ಮಾಡಬೇಕಾಗಿಲ್ಲ. ನಾವೇನಾದರೂ ಆ ಥರ ಆಕ್ರಮಣಶೀಲವಾಗಿ ನಡ್ಕೊಂಡಿದ್ದಿದ್ರೆ ಯಾವ ಮೂವತ್ತು ಸಾವಿರ ದೇವಾಲಯಗಳನ್ನು ಹೊಡೆದು ಹಾಕಿ ಮಸೀದಿ ಮಾಡಿದ್ರೋ ಅದನ್ನು ವಾಪಸ್ ನಾವು ಅದೇ ಬಲಾತ್ಕಾರದ ಕಿತ್ಕೊಳ್ಬೋದಾಗಿತ್ತು. ನಮಗೆ ಈ ದೇಶದ ಬಗ್ಗೆ, ಈ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ ಅಪಾರವಾದ ಗೌರವ ಇದೆ. ಹಾಗಾಗಿ ಅದರ ಅಡಿಯಲ್ಲೇ ನಾವು ನಡೀತೇವೆ. ಮುಸಲ್ಮಾನರಲ್ಲಿ ಒಂದು ವಿಚಿತ್ರವಾದಂಥ ಒಂದು ವಿತಂಡವಾದ ಇದೆ. ಅವರು ತಮಗೆ ಬೇಕಾದಾಗ ಮಾತ್ರ ಪುಂಖಾನುಪುಂಖವಾಗಿ ಸಂವಿಧಾನ ಮತ್ತು ನೆಲದ ಕಾನೂನು ಬಗ್ಗೆ ಮಾತಾಡ್ತಾರೆ. ಆದರೆ ಮೊನ್ನೆ ಕೇರಳದಲ್ಲಿ ಒಂದು ಬೃಹತ್ ರ್ಯಾಲಿ ಆಗುತ್ತೆ, ಅಲ್ಲಿ ಸಂವಿಧಾನದ ಪ್ರತಿಯನ್ನು ಸುಟ್ಟಾಕ್ತಾರೆ. ನಮ್ಮ ಸಂಖ್ಯೆ ಜಾಸ್ತಿ ಆದ ಕೂಡಲೇ ನಮ್ಮದು ಬರೋದು ಶರಿಯತ್, ನಾವು ಯಾವುದೇ ಸಂವಿಧಾನಕ್ಕೆ ಬೆಲೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದು ಕೇರಳದಲ್ಲಿ ನಡೆದಿದೆ, ಪಶ್ಚಿಮ ಬಂಗಾಳದಲ್ಲಿ ನಡೆದಿದೆ. ಎಲ್ಲೆಲ್ಲಿ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗುತ್ತೋ ಅಲ್ಲೆಲ್ಲ ಇವರ ದಬ್ಬಾಳಿಕೆ ಹೀಗೇನೆ. ಅವರ ಸಂಖ್ಯೆ ಕಮ್ಮಿ ಇದ್ದಾಗ ಮಾತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅದರ ಇತಿಹಾಸದಿಂದ ನಾವು ಸುಮಾರು ಐನೂರು ವರ್ಷದ ಇಲ್ಲಿ ಇತಿಹಾಸದಿಂದ ನಾವು ನೋಡಿದ್ದೇವೆ. ಮೊದಲನೇದು, ನಾವು ಎಲ್ಲ ದೇವಾಲಯಗಳನ್ನು ನಾವು ಕ್ಲೈಮ್ ಮಾಡ್ತಾ ಇಲ್ಲ. ಅದರಲ್ಲಿ ಸೆಲೆಕ್ಟಿವ್ ಯಾವುದರ ಬಗ್ಗೆ, ಇಡೀ ಹನುಮನ ಬಗ್ಗೆ ಈ ನಾಡಿನಲ್ಲಿ ಕರ್ನಾಟಕ ಹನುಮನ ನಾಡು, ಹನುಮನ ಜನ್ಮಸ್ಥಳ, ಹನುಮಂತನಲ್ಲಿ
ಸೆಲೆಕ್ಟ್ ಏನು ಮೂವತ್ತು ಸಾವಿರನ? ಮೂವತ್ತು ಸಾವಿರ ಸೆಲೆಕ್ಟ್,
ಬಿಟ್ಕೊಡ್ರಿ, ತಪ್ಪೇನಿಲ್ಲ.
ಅಪಾರವಾದ ನಂಬಿಕೆ ಇದೆ, ಗೌರವ ಇದೆ.
ಮೂವತ್ ಸಾವಿರ
ಮೂವತ್ತು ಸಾವಿರ
ಹಾಗಾಗಿ ಅದನ್ನು
ಸಾವಿರ
ಸೆಲೆಕ್ಟಾ
ವಾಪಸ್ ಪಡಿಬೇಕು
ಬಿಟ್ಕೊಡ್ರಿ,
ನಿಮ್ದು?
ಅನ್ನುವಂಥದ್ದು ನಾವು ಅದನ್ನ
ತಪ್ಪೇನಿಲ್ಲ.
ಏನಕ್ಕೆ ರೀ ನಮ್ಮ
ಪಾಷಾ ಅವರೇ ಬಿಟ್ಕೊಟ್ಬಿಡಿ,
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದೀವಿ.
ಮಸೀದಿನಲ್ಲಿ, ನಮ್ಮ ದರ್ಗಾನಲ್ಲಿ
ಎರಡನೇದಾಗಿ
ರೇ,
ನಿಮ್ಮ
ಎರಡನೇದಾಗಿ
ಲಕ್ಷಾಂತರ ಜನ ರೈತರ
ಭಗವಂತನ ಯಾಕ್ರಿ ಹುಡುಕ್ತೀರಾ
ಟಿಪ್ಪು ಸುಲ್ತಾನನ
ಭೂಮಿಯನ್ನು ಕೇಳ್ತಾ ಇದ್ದೀರಾ
ನೀವು?
ಬಗ್ಗೆ ಈ
ನೀವು.
ನಿಮ್ ದೇವಸ್ಥಾನದಲ್ಲಿ
ಮುಸಲ್ಮಾನರ ಈ ಡೋಂಗಿ ಏನ್
ಕೇಳಿಸ್ಕೊಳ್ಳಿ ಪಾಷಾ ಅವರೇ,
ಮಸೀದಿನಲ್ಲಿ ಯಾಕೆ ಹುಡುಕ್ತೀರಾ
ನಿಲುವೇನಿದೆ ಅದನ್ನು ನಾವು ಖಂಡಿಸ್ತೀನಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಬಂದು? ಮಸೀದಿನಲ್ಲಿ ಯಾಕೆ
ಮೊದಲನೇದಾಗಿ ಟಿಪ್ಪು
ಇಲ್ಲಿ ಕೇಳಿ,
ಹುಡುಕ್ತೀರಾ?
ಸುಲ್ತಾನ್
ದೇವರು ಭಗವಂತಕ್ಕೆ,
ತಪ್ಪೇನಿಲ್ಲ.
ಮೊದಲನೇದಾಗಿ
ಪಾಷಾ ಪಾಷಾ ಸರ್ ಪಾಷಾ ಸರ್
ಭಗವಂತ ದೇವಸ್ಥಾನದಲ್ಲಿ ಇದ್ದಾರೆ,
ನಾ
ಕೇಳಿಸ್ಕೊಳ್ಳಿ
ಅಲ್ಲಿ ಹೋಗಿ ನೀವು ಯಾಕೆ ಇಲ್ಲಿ
ಮೊದಲನೇದಾಗಿ ಟಿಪ್ಪು
ಕೇಳಿಸ್ಕೊಳ್ಳಿ ಫಸ್ಟು.
ಬರ್ತೀರಾ? ಇಲ್ಲಿ ಬಂದು ನಮಾಜ್ ಮಾಡಿ ನೀವು.
ಸುಲ್ತಾನನ್ನ ಇಡೀ ಇಸ್ಲಾಮಿನ
ನಮ್ಮ
ಕೇಳಿ, ಮೂವತ್ತು ಸಾವಿರ
ಸಮಾಜ ಖಂಡಿಸುತ್ತೆ.
ಮಸೀದಿನಲ್ಲಿ ಬಂದು ನಮಾಜ್ ಮಾಡಿ,
ನೀವ್ ಎಲ್
ದೇವಸ್ಥಾನಗಳನ್ನ ಕೇಳ್ತಾ ಇದ್ದೀರಾ,
ನಮ್ಮ
ಬೇಕಾದ್ರೂ ನಮಾಜ್
ಇಡೀ
ದರ್ಗಾನಲ್ಲಿ ಬಂದು ಫಾತಿಹಾ
ಮಾಡ್ರಿ,
ಮುಸಲ್ಮಾನರು ಆತನನ್ನ ದ್ವೇಷ ಮಾಡ್ತಾ
ಮಾಡಿ, ನಮ್ಮ
ಎಲ್ ಬೇಕಾದ್ರೂ ನಮಾಜ್
ಇದ್ರು.
ಮಸೀದಿನಲ್ಲಿ ಬಂದು ನಮಾಜ್ ಮಾಡಿ.
ಮಾಡಿ, ರಸ್ತೆಲೆಲ್ಲ
ಏನಕ್ಕೆ ಅಂತಂದ್ರೆ ಟಿಪ್ಪು
ಯಾಕೆ
ಮಾಡ್ತೀರಲ್ಲ,
ಸುಲ್ತಾನ್ ಒಬ್ಬ
ಭಗವಂತನ ನೀವು ಮಸೀದಿನಲ್ಲಿ
ಲಕ್ಷಾಂತರ ರೈತರ ಭೂಮಿ ಕೇಳ್ತಾ ಇದ್ದೀರಾ
ಮಾಡ್ತೀರಾ,
ಹುಡುಕ್ತೀರಾ ನೀವು?
ನೀವು,
ಮಾಡ್ತೀರಾ?
ಅಲ್ಪಸಂಖ್ಯಾತ ಶಿಯಾ ಸಮುದಾಯಕ್ಕೆ ಸೇರಿದವನು.
ಲಕ್ಷಾಂತರ ರೈತರ ಭೂಮಿಯನ್ನ ಕೇಳ್ತಾ ಇದ್ದೀರಾ ನೀವು.
ಮತ್ತೆ ಮತ್ತೆ ಮನವಿ ಮತ್ತೆ ಮನವಿ ಒಬ್ರಾದ್ಮೇಲೆ ಒಬ್ರು ಮಾತನಾಡ್ತಿದ್ದಾರೆ ಮಂಜುನಾಥ್ ಅವ್ರು, ಕೇಳಿಸ್ಕೊಳ್ಳಿ.
ಇಡೀ ಮುಸಲ್ಮಾನ್ ಸಮಾಜದಲ್ಲಿ ಶೇಕಡ ಎಂಬತ್ತೊಂಬತ್ತು ಪರ್ಸೆಂಟ್ ಸುನ್ನಿ ಸಮಾಜ ಇದೆ. ಇಡೀ ವರ್ಲ್ಡ್ ಮುಸಲ್ಮಾನರನ್ನ ಆಳ್ತಾ ಇರುವಂಥದ್ದು ಆ ಸುನ್ನಿ ಸಮಾಜ. ಇಡೀ ಪ್ರಪಂಚವನ್ನು ಆಳ್ತಾ ಇರುವಂಥದ್ದು ಸುನ್ನಿ ಸಮಾಜ. ಟಿಪ್ಪು ಸುಲ್ತಾನ್ ಮುಸಲ್ಮಾನರಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಶಿಯಾ ಪಂಗಡಕ್ಕೆ ಸೇರಿದವನು. ನಾನು ಪಾಷಾ ಅವರಿಗೆ ಒಂದು ಸವಾಲನ್ನು ಹಾಕ್ತೀನಿ.
ಏ ಹಿಸ್ಟ್ರಿನೇ ಗೊತ್ತಿಲ್ಲ, ಏನಿಲ್ಲ.
ನಿಮಗೆ ಅಕಸ್ಮಾತ್ ನಿಮ್ಗೆ ಟಿಪ್ಪುವಿನ ಬಗ್ಗೆ ಅಷ್ಟೊಂದು ಮೋಹ ಇದ್ರೆ ನಿಮ್ಮ ವಂಶದಲ್ಲಿ ಯಾರಿಗಾದ್ರೂ ಟಿಪ್ಪು ಅಂತ ಹೆಸರಿಡ್ತೀರಾ?
ಏ ಸುಮ್ನೆ ರೀ, ಏನ್ ಹೇಳ್ತಾ ಇರೋದು ನೀವು? ಶಿಯಾನಲ್ಲಿ ಸೇರಿದಂತೆ, ಶಿಯಾ ಸುನ್ನಿ ಎಲ್ಲ ಒಂದೇ.
ನೀವು ಟಿಪ್ಪು ಅಂತ ಹೆಸರಿಡ್ತೀರಾ?
ಸುಮ್ನೆ ರೀ,
ಏ ತಪ್ಪು ತಪ್ಪು.
ಇಡೋದಿಲ್ಲ. ಇಡೀ
ಸುಮ್ನೆ ರೀ.